Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಕರ್ನಾಟಕ ಬುಲ್ಡೋಜರ್ಸ್ ಅವರು ಡಾಮಿನೆನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಎಲ್ಲ ತಂಡಗಳನ್ನ ಕೂಡ ಇವರು ಮಣಿಸ್ಕೊಂಡು ಬರ್ತಾಯಿದ್ದಾರೆ. ಅದು ಕೂಡ ಫುಲ್ ಡಾಮಿನೆನ್ಸ್ ಒನ್ ಸೈಡೆಡ್ ಮ್ಯಾಚ್ಗಳನ್ನ ಕೂಡ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಸಲ ಕೂಡ ಅವರು ವಿನ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಎಂಬತ್ತೈದು ರನ್ಗಳ ರನ್ಗಳಿಂದ ಜಯ ಕೂಡ ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಸಲ ಮುಂಬೈ ಹೀರೋಸನ್ನು ಅವರು ಸೋಲಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಪಾಯಿಂಟ್ಸ್ ಟೇಬಲ್ ನೋಡಿದರೆ ಕರ್ನಾಟಕ ಬುಲ್ಡೋಜರ್ಸ್ ಅವರೇ ಫಸ್ಟ್ ಪ್ಲೇಸ್ನಲ್ಲಿ ಕೂಡ ಇದ್ದಾರೆ, ಆರು ಪಾಯಿಂಟ್ನ ತಗೊಂಡು ಮೊದಲನೇ ಪ್ಲೇಸ್ನಲ್ಲಿದ್ದರೆ, ಇನ್ನು ಬೆಂಗಾಲ್ ಟೈಗರ್ಸ್ ಅವರು ಸೆಕೆಂಡ್ ಪ್ಲೇಸ್ನಲ್ಲಿದ್ದಾರೆ ನಾಲ್ಕು ಪಾಯಿಂಟ್ನ ತಗೊಂಡು. ಇನ್ನು ಈ ಮ್ಯಾಚ್ನಲ್ಲಿ ನೋಡಿದರೆ ಎಂಬತ್ತೈದು ರನ್ಗಳನ್ನ ಭರ್ಜರಿ ಜಯ ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಅದು ಕೂಡ ಬೃಹತ್ ಮೊತ್ತವನ್ನು ಕೂಡ ಇವರು ಕಲೆ ಹಾಕಿ ವಿನ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇನ್ನು ಈ ಮ್ಯಾಚ್ನಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಕೂಡ ಸಾಧನೆ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಸಿ ಸಿ ಎಲ್ನಲ್ಲಿ ರೆಕಾರ್ಡ್ ಕೂಡ ಆಗಿದೆ. ಅವರು ತ್ರೀ ಹಂಡ್ರೆಡ್ ಏಯ್ಟ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ ಮತ್ತು ಹನ್ನೊಂದು ಫೋರ್ ಫೋರ್ಗಳನ್ನ ಹೊಡೆದು ಮತ್ತು ಒಂಬತ್ತು ಸಿಕ್ಸ್ಗಳನ್ನ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರ ರನ್ ಬಂದು ನೂರ ಹನ್ನೊಂದು ರನ್ಗಳನ್ನ ಹೊಡೆದಿದ್ದಾರೆ ಮೂವತ್ತಾರು ಬಾಲಿಗೆ, ಅದು ಕೂಡ not out ಆಗಿ ಉಳ್ಕೊಂಡಿದ್ದಾರೆ. ಮತ್ತು ಇದು ಕೂಡ ಇಂಡಿವಿಜುವಲಲ್ಲಿ ಕೂಡ ಇದು ಹೈಯೆಸ್ಟ್ ಅಂತ ಹೇಳ್ಬೋದು. ಮತ್ತು ಟೀಮ್ ಸ್ಕೋರ್ನಲ್ಲೂ ಕೂಡ ಇವರು ನೂರ ಎಪ್ಪತ್ತೊಂದು ರನ್ಗಳನ್ನ ಒಂದು ವಿಕೆಟ್ ಅದು ಕೂಡ ಅರವತ್ತು ಬಾಲ್ನಲ್ಲಿ ಹೊಡೆದಿರೋದು ಹೈಯೆಸ್ಟ್ ಟೋಟಲ್ ಅಂತಲೇ ಹೇಳ್ಬೋದು. ಮತ್ತು ಇದು ಸಿ ಸಿ ಎಲ್ ಹಿಸ್ಟ್ರಿನಲ್ಲಿ ಕೂಡ ಉಳ್ಕೊಳ್ಳುತ್ತೆ. ಮತ್ತು ಇದಕ್ಕೆ ಸಾಥ್ ಕೊಟ್ಟಂಥ ರಾಜೀವ್ ಅವರು ಮೂವತ್ತೇಳು ರನ್ಗಳನ್ನ ಹೊಡೆದಿದ್ದಾರೆ ಮತ್ತು ಇಪ್ಪತ್ನಾಲ್ಕು ಬಾಲ್ನಲ್ಲಿ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಆರು ಫೋರ್ಗಳನ್ನ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಕರ್ನಾಟಕ ಬುಲ್ಡೋಜರ್ಸ್ಗೆ ನೂರ ಎಪ್ಪತ್ತು ರನ್ಗಳಿಗೆ ಒಂದು ವಿಕೆಟ್ನ ಕಳ್ಕೊಂಡು ಅರವತ್ತು ಬಾಲ್ಗೆ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ವಿನ್ ಕೂಡ ಆಗಿದ್ರು ಅಂತ ಹೇಳ್ಬೋದು. ಮತ್ತು ಇದರಿಂದನೇ ಇನ್ನು ಫಸ್ಟ್ ಇನ್ನಿಂಗ್ಸಲ್ಲಿ ಮಂಜುನಾಥ್ ಅವರು ಐವತ್ತ್ಮೂರು ರನ್ಗಳನ್ನ ಕೂಡ ಹೊಡೆದಿದ್ರು ಅಂತ ಹೇಳ್ಬೋದು. ಮತ್ತು ಅದಲ್ಲದೆ ಕೃಷ್ಣ ಅವರು ಒಂದು ವಿಕೆಟ್ನ ಕೂಡ ಪಡ್ಕೊಂಡಿದ್ದಾರೆ. ಮತ್ತು ಕರಣ್ ಅವರು ಮೂರು ವಿಕೆಟ್ನ ಕೂಡ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಮತ್ತು ಈ ಮ್ಯಾಚ್ನಲ್ಲಿ. ಮತ್ತು ಇನ್ನು ಟೋಟಲ್ ಆಗಿ ಸಿ ಸಿ ಎಲ್ ಕಡೆ ನೋಡಿದರೆ ಸಿ ಸಿ ಎಲ್ನಲ್ಲಿ ಈ ಸಲ ಡಾರ್ಲಿಂಗ್ ಕೃಷ್ಣ ಅವರು ಕನ್ಸಿಸ್ಟೆಂಟಾಗಿ ರನ್ ಕೂಡ ಕಲೆ ಹಾಕ್ತಾ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಕಡೆಯಿಂದ ನಂಬರ್ ಒನ್ ಪ್ಲೇಯರ್ ಆಗಿ ಕೂಡ ಮೂಡಿ ಬರ್ತಾ ಇದ್ದಾರೆ. ಸಿ ಸಿ ಎಲ್ ಅಲ್ಲಿ ಮೊದಲೇ ಬ್ಯಾಟರ್ ಆಗಿ ಕೂಡ ಕೂಡ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಟಾಪ್ ಸ್ಕೋರರ್ ಕಡೆ ನೋಡಿದರೆ ಡಾರ್ಲಿಂಗ್ ಕೃಷ್ಣ ಅವರು ಆರು ಇನ್ನಿಂಗ್ಸ್ನಲ್ಲಿ ಇನ್ನೂರ ತೊಂಬತ್ತೆಂಟು ರನ್ಗಳನ್ನ ಕೂಡ ಕಲೆ ಹಾಕಿದ್ದಾರೆ. ಮತ್ತು ನೆಕ್ಸ್ಟು ಆರ್ ಸಿ ಬಿ ಕೂಡ ಸೇರ್ಕೊಳ್ಳೋ ಸಾಧ್ಯತೆ ಕೂಡ ಇದೆ. ಇನ್ನು ನೆಕ್ಸ್ಟ್ ನೋಡಿದರೆ ಕರಣ್ ನಾರಾಯಣ್ ಅವರು ಕೂಡ ಇವ್ರ ಜೊತೆ ಸಾಥ್ ಕೂಡ ಚೆನ್ನಾಗೇ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಅವರು ಕೂಡ ಆರು ಇನ್ನಿಂಗ್ಸ್ನಲ್ಲಿ ನೋಡೋದಾದರೆ ನೂರ ಏಳು ರನ್ಗಳನ್ನ ಹೊಡೆದಿದ್ದಾರೆ. ಮತ್ತು ಐವತ್ತ್ಮೂರು ಸ್ಟ್ರೈಕ್ ರೇಟ್ನಲ್ಲಿ ಅವರ ಅವರೇಜ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಅವರ ಸ್ಟ್ರೈಕ್ ರೇಟ್ ಬಂದು ಟೂ ಹಂಡ್ರೆಡ್ ಏಯ್ಟೀನ್ ಸ್ಟ್ರೈಕ್ ರೇಟಲ್ಲಿ ಅವರು ಕೂಡ ಬ್ಯಾಟಿಂಗ್ ಮಾಡ್ತಾರೆ. ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ಅವರೇಜ್ ಕೂಡ ನೂರ ನಲವತ್ತೊಂಬತ್ತು ಅವರೇಜ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಬಿಗ್ಗೆಸ್ಟ್ ಅಂತ ಹೇಳ್ಬೋದು. ನೂರ ನಲವತ್ತೊಂಬತ್ತು ಅವರೇಜನ್ನು ಹೊಂದಿದ್ದಾರೆ. ಮತ್ತು ಅವರ ಸ್ಟ್ರೈಕ್ ರೇಟ್ ಬಂದು ಟೂ ಹಂಡ್ರೆಡ್ ಟ್ವೆಂಟಿ ಸೆವೆನ್ ಅವರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು ಮತ್ತು ಈ ಸೀಸನಲ್ಲಿ. ಮತ್ತು ನೆಕ್ಸ್ಟ್ ಬಂದು ರಾಜೀವ್ ಅವರು ಆರು ಇನ್ನಿಂಗ್ಸ್ನಲ್ಲಿ ನೂರ ಮೂರು ರನ್ಗಳನ್ನ ಹೊಡೆದಿದ್ದಾರೆ. ಮೂವತ್ತ್ನಾಲ್ಕು ಅವರೇಜ್ನಲ್ಲಿ ಮತ್ತು ನೂ ನೂರ ಅರವತ್ತಾರು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಬೌಲಿಂಗ್ನಲ್ಲಿ ನೋಡಿದರೆ ಚಂದನ್ ಕುಮಾರ್ ಅವರು ಆರು ಇನ್ನಿಂಗ್ಸ್ನಲ್ಲಿ ಏಳು ವಿಕೆಟ್ನ ಪಡ್ಕೊಂಡು ಒಂಬತ್ತು ಪಾಯಿಂಟ್ ಎಂಬ ಎಕಾನಮಿ ಕೂಡ ಹೊಂದಿದ್ದಾರೆ. ಮತ್ತು ಗಣೇಶ್ ಅವರು ಇಲ್ಲಿ ಆರು ಇನ್ನಿಂಗ್ಸ್ನಲ್ಲಿ ಆರು ವಿಕೆಟ್ನ ಪಡ್ಕೊಂಡು ಹತ್ತು ಎಕಾನಮಿನಲ್ಲಿ ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕರಣ್ ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ನಾಲ್ಕು ಇನ್ನಿಂಗ್ಸಲ್ಲಿ ನಾಲ್ಕು ವಿಕೆಟ್ನ ಪಡೆದು ಎಂಟು ಎಕಾನಮಿ ಕೂಡ ಹೊಂದಿದ್ದಾರೆ. ಮತ್ತು ಕ್ಯಾಚಿಂಗ್ ಕಡೆ ನೋಡಿದರೆ ರಾಜೀವ್ ಅವರು ಏಳು ಕ್ಯಾಚ್ಗಳನ್ನ ಹಿಡಿದಾರೆ ಮತ್ತು ಸುದೀಪ್ ಅವರು ನಾಲ್ಕು ಕ್ಯಾಚ್ಗಳನ್ನ ಹಿಡಿದಿದ್ದಾರೆ. ಮತ್ತು ಎಂ ವಿ ಪಿ ನೋಡಿದರೆ ಕೃಷ್ಣ.